ಕ್ಯಾಸಿನೋ ಜೂಜಾಟದ ಬಗ್ಗೆ ನಮ್ಮ ಹಗರಿಬೊಮ್ಮನಹಳ್ಳಿ ಯುವಕರಿಗೊಂದು ಜಾಗೃತಿ. ಇತ್ತೀಚೆಗೆ ಕೆಲವು ವರ್ಷಗಳಿಂದ ನಮ್ಮ ಹಗರಿಬೊಮ್ಮನಹಳ್ಳಿ ಹಾಗೂ ಸುತ್ತಮುತ್ತಲ ತಾಲೂಕುಗಳಿಂದ ಯುವಕರನ್ನ ಪಕ್ಕದ ದೇಶ ನೇಪಾಳಕ್ಕೆ ಕರೆದುಕೊಂಡು ಹೋಗುವ ಒಂದು ಟ್ರೆಂಡ್ ಶುರುವಾಗಿದೆ. ಒಳ್ಳೆ ವಯಸ್ಸಿನ ಯುವಕರು, ಕುಟುಂಬದಲ್ಲಿ ಹಣ ಆಸ್ತಿಯುಳ್ಳವರು, ಮನೋರಂಜನೆ ಬಯಸುವವರು, ಅಮಾಯಕರು ಇಂಥವರನ್ನ ಸಂಪರ್ಕಿಸಿ ಇವರಿಂದ ₹1 ಕೂಡ ಖರ್ಚನ್ನ ಮಾಡಿಸದೆ ನೇಪಾಳಕ್ಕೆ ಕರೆದುಕೊಂಡು ಹೋಗುವ ಬುಕ್ಕಿಗಳೇ ಅಪ್ ಅಂಡ್ ಡೌನ್ ವಿಮಾನದ ಟಿಕೆಟ್ ಬುಕ್ ಮಾಡಿ ಉಳಿದುಕೊಳ್ಳಲು ಐಷಾರಾಮಿ ಹೋಟೆಲ್ ಬುಕ್ ಮಾಡ್ತಾರೆ. ಊಟ, ತಿಂಡಿ, ಡ್ರಿಂಕ್ಸ್ ಇತರೆ ಖರ್ಚುಗಳನ್ನು ಅವರೇ ನೋಡಿಕೊಂಡು ಯುವಕರನ್ನ ಪುಸಲಾಯಿಸಿ ಕರೆದುಕೊಂಡು ಹೋಗುವ ಮೂಲಕ ವ್ಯವಸ್ಥಿತವಾಗಿ ಗ್ಯಾಂಬ್ಲಿಂಗ್ಗೆ ತಳ್ಳಲಾಗ್ತಾ ಇದೆ. ಮೊದಮೊದಲು ಯುವಕರ ಮನಸ್ಸು ಹೇಗೆಂದ್ರೆ, ಏನು ಖರ್ಚಿಲ್ಲದೆ ದೂರದ ನೇಪಾಳಕ್ಕೆ ಸ್ನೇಹಿತರೊಂದಿಗೆ ಒಂದು ಜಾಲಿ ಟ್ರಿಪ್ ಮಾಡೋಣ, ಕ್ಯಾಸಿನೋದಲ್ಲಿ ಇಸ್ಪೇಟ್ ಆಡೋದು ಬೇಡ, ಜಸ್ಟ್ ಆಡೋರನ್ನ ನೋಡುತ್ತಾ ಎಂಜಾಯ್ ಮಾಡಿ ಬರೋಣ ಎಂಬ ದೃಢ ನಿರ್ಧಾರದಿಂದಲೇ ಹಣ ಇಟ್ಟುಕೊಳ್ಳದೆ ಪ್ರಯಾಣಿಸ್ತಾರೆ. ಆದರೆ ನೇಪಾಳದಲ್ಲಿ ಕ್ಯಾಸಿನೋಗೆ ಕರೆದುಕೊಂಡು ಹೋದ ಮೇಲೆ ವ್ಯವಸ್ಥಿತ ಮಾಯೆಗೆ ನೀವು ಸಿಲುಕ್ತೀರಿ. ಅಲ್ಲಿ ನೀವು ಕೇಳಿದ ಬ್ರ್ಯಾಂಡ್ನ ಎಣ್ಣೆ, ಚಿಕನ್, ಮಟನ್, ನಾನಾ ಊಟದ ವೆಜ್ ಮತ್ತು ಸುಂದರ ಹುಡುಗಿಯರ ನಿಮ್ಮ ಪಕ್ಕದಲ್ಲಿ ಕುಳಿತು ಮೈಮೇಲೆ ಕೈಯಾಡಿಸುತ್ತಾ ಭ್ರಮಾಲೋಕಕ್ಕೆ ನಿಮ್ಮನ್ನು ಸಿಲುಕಿಸುವ ಮೂಲಕ ಅವರೊಂದಿಗೆ ಜೊತೆಗಿದ್ದ ಕೆಲವು ಸ್ನೇಹಿತರು ಸಹ ಏನೂ ಆಗಲ್ಲ ಮಗ, ಸ್ವಲ್ಪ ಹಣದಲ್ಲಿ ಗೇಮ್ ಆಡು ಅಂತ ಪ್ರೇರೇಪಿಸ್ತಾರೆ. ಗೇಮ್ ಆಡಲು ದುಡ್ಡು ಬೇಕಲ್ವೇ? ನಿಮ್ಮ ಬಳಿ ಹಣವೂ ಕೂಡ ಇರುವುದಿಲ್ಲ, ಅದಕ್ಕೆ ಚಿಂತಿಸುವ ಅಗತ್ಯ ಕೂಡ ಇಲ್ಲ. ಕರೆದುಕೊಂಡು ಹೋದ ಸ್ನೇಹಿತರಂತಿರುವ ಬುಕ್ಕಿಗಳೇ ನಿಮಗೆ ಹಣದ ಕಾಯಿನನ್ನು ನೀಡ್ತಾರೆ. ಮೊದಮೊದಲು ಹಣ ಗೆಲ್ಲುವ ಮೂಲಕ ಯಾರ ಮಾತನ್ನು ಕೇಳದ ಉತ್ಸಾಹ, ಭರವಸೆ ನಿಮ್ಮಲ್ಲಿ ಮೂಡುತ್ತದೆ. ಅದೇ ಈ ಸಾಲದ ಸುಳಿಗೆ ಸಿಲುಕುವ ವ್ಯವಸ್ಥಿತ ಒಂದು ಯೋಜನೆಯ ಷಡ್ಯಂತ್ರ. ನಂತರ ಸೋಲು ಆರಂಭವಾಗುತ್ತಿದ್ದಂತೆ 1 ಲಕ್ಷ, 2 ಲಕ್ಷ, 5 ಲಕ್ಷ, 20 ಲಕ್ಷ, 50 ಲಕ್ಷ ನಿಮ್ಮ ಯೋಗ್ಯತೆಗೆ ಅನುಸಾರ, ನಿಮ್ಮ ಕುಟುಂಬದ ಕೆಪಾಸಿಟಿಗೆ ಅನುಸಾರವಾಗಿ ನಿಮಗೆ ಸಾಲವನ್ನು ನೀಡ್ತಾರೆ. ನೀವು ಸೋತಂತೆ ಸೋತಂತೆ ಕುಡಿತದ ನಶೆ, ಹೆಣ್ಣಿನ ಮಾಯೆ, ಸೋತ ಹಣ ಮತ್ತೆ ಗೆಲ್ಲಬಹುದೆಂಬ ಭರವಸೆಯ ಆಸೆಯಿಂದ ಮತ್ತೆ ಸಾಲದ ಹಣ ಪಡೆಯಲು ಆರಂಭಿಸ್ತೀರಿ. ಕೊನೆಗೆ ನಶೆ ಇಳಿದು ಪಡೆದ ಸಾಲ ಅವರವರ ವಯಸ್ಸಿನ ಮೂರ್ನಾಲ್ಕು ಪಟ್ಟು ಏರಿ ಹತಾಶೆಯಾದಾಗ ಸಾಲ ನೀಡಿದವರಿಂದ ಕೊಂಚ ಭರವಸೆಯ ಮಾತುಗಳು ಕೇಳಲಾರಂಭಿಸುತ್ತವೆ. ಚಿಂತೆ ಬೇಡ, ಊರಿಗೆ ಹೋಗಿ ಆರಾಮವಾಗಿ ಕೊಡುವಂತೆ ಚಿಂತೆ ಮಾಡಿದರು ಎಂಬ ಸಾಂತ್ವನದ ಮಾತುಗಳು ಮನದಲ್ಲಿಟ್ಟುಕೊಂಡು ಮನೆಯವರಿಗೆ ಗೊತ್ತಾದರೆ ಪರಿಸ್ಥಿತಿ ಏನು ಎಂಬ ಚಿಂತೆಯು ಕೂಡ ತೊಳಲಾಟದಿಂದ ವಯಸ್ಸಿನಾಗೆ ಮೀರಿದಂಥ ಸಾಲದ ಮೈಮೇಲೆ ಹೊತ್ತು ನೇಪಾಳದಿಂದ ಹುಟ್ಟಿದ ಊರಿಗೆ ಪಯಣವನ್ನು ಬೆಳೆಸ್ತಾರೆ. ಇನ್ನು ಊರಿಗೆ ಬಂದ ಮೇಲೆ ಪ್ರತಿ ಕ್ಷಣ ಮನೆಯವರಿಗೆ ಗೊತ್ತಾದರೆ ಹೇಗೆ ಎಂಬ ಚಿಂತೆ, ಮಾನಸಿಕ ತೊಳಲಾಟ, ವಸೂಲಿಗೆ ಮನೆ ಕಡೆ ಬಂದಾರು ಎಂಬ ಮರ್ಯಾದೆಯ ಭಯ, ಯಾವುದೋ ಫೋನ್ ಕರೆ ಬಂದರೂ ಕೂಡ ಅವರದ್ದೇ ಇರಬಹುದು ಎಂಬ ಮಾನಸಿಕ ದುಗುಡ, ಸರಿಯಾಗಿ ಊಟವಿಲ್ಲ, ರಾತ್ರಿಯೆಲ್ಲ ನಿದ್ದೆ ಇಲ್ಲ, ಮನೆಯವರ ಜೊತೆಗೊಂದು ಚಂದದ ಮಾತುಗಳಿಲ್ಲ, ಅತ್ತಿಂದಿತ್ತ ಇತ್ತಿಂದಿತ್ತ ಓಡಾಟ, ಹಿಂಸೆಯ ಜೀವನ.
ಇತ್ತ ಸ್ವಲ್ಪ ದಿವಸ ಮಾಸಿದಂತೆ ಸಾಲ ನೀಡಿದವರ ಕಡೆಯಿಂದ ಹುಡುಗರ ಫೋನ್ ಕರೆ, ಬೈಯುವಿಕೆ ಪ್ರಾರಂಭವಾಗುತ್ತಿದ್ದಂತೆ ಅಷ್ಟು ದೊಡ್ಡ ಮೊತ್ತದ ಸಾಲ ತೀರಿಸುವುದು ಹೇಗೆ, ಮನೆಯವರನ್ನ ಒಪ್ಪಿಸುವುದು ಹೇಗೆ ಅಂತ ಸಾವೊಂದೇ ಪರಿಹಾರ ಎಂಬ ನಂಬಿಕೆ ಇಟ್ಟು ಮೀಸೆ ಮೂಡದ ಎಷ್ಟೋ ಯುವಕರು ಸತ್ತು ಹೋಗಿದ್ದಾರೆ. ಇನ್ನು ಅತಿಯಾದ ಮಾನಸಿಕ ಒತ್ತಡಕ್ಕೆ ಒಳಗಾಗಿ ಹುಚ್ಚರಂತೆ ಆಗಿ ಮಾನಸಿಕ ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಇನ್ನು ಪಾಲಕರಿಗೆ ಹೇಗೋ ವಿಷಯ ಗೊತ್ತಾಗಿ ಮರ್ಯಾದೆಗೆ ಅಂಜಿಯೋ ಮಗ ಕಳೆದು ಹೋದಾನು ಎಂಬ ಭಯದಿಂದ ಇರೋ ಮನೆ, ಸೈಟ್, ಹೊಲ ಮಾರಿ ಸಾಲವನ್ನ ತೀರಿಸಿದ್ದಾರೆ. ಹೀಗೆ ಈ ತರಹದ ಅನೀತಿಯಿಂದ ಹಣ ಗಳಿಸಿದ ಎಷ್ಟೋ ಜನ ಗ್ಯಾಂಬ್ಲರ್ಗಳು ದಿಢೀರನೆ ಶ್ರೀಮಂತರಾಗ್ತಾ ಇದ್ದಾರೆ. ಮೊನ್ನೆ ತಾನೇ ಇಡಿ ಅಧಿಕಾರಿಗಳು ಕ್ಯಾಸಿನೋ ಕಿಂಗ್ ಎಂದೆನಿಸಿಕೊಂಡಿದ್ದಂಥ ಕಾಂಗ್ರೆಸ್ನ ಶಾಸಕ ವೀರೇಂದ್ರ ಪಪ್ಪಿಯ ಹೆಡೆಮುರಿ ಕಟ್ಟಿ ಕೋಟ್ಯಾಂತರ ರುಗಳ ಹಣ, ಕೆಜಿಗಟ್ಟಲೆ ಬಂಗಾರ, ಬೆಳ್ಳಿ, ಆಸ್ತಿ ಪತ್ರಗಳನ್ನು ವಶಪಡಿಸಿಕೊಂಡು ಬಿಸಿಯನ್ನ ಮುಟ್ಟಿಸುತ್ತಿದ್ದಾರೆ. ಇನ್ನು ಅದೇ ರೀತಿ ನಮ್ಮ ಹಗರಿಬೊಮ್ಮನಹಳ್ಳಿಯ ಸುತ್ತಮುತ್ತ ಬೆಳೆದಿರುವಂಥ, ಈಗ ಬೆಳೀತಾ ಇರುವಂಥ ಇಂತಹ ಮರಿ ವೀರೇಂದ್ರ ಪಪ್ಪಿಗಳನ್ನು ಬಂಧಿಸಿ ಕಾನೂನು ಕ್ರಮ ತೆಗೆದುಕೊಳ್ಳದೆ ಹೋದಲ್ಲಿ ಮುಂದೆ ಎಷ್ಟು ಆತ್ಮಹತ್ಯೆಯಂಥ ಸಾವುಗಳಿಗೆ ಹಗರಿಬೊಮ್ಮನಹಳ್ಳಿ ಕಾರಣವಾಗಲಿದೆ ಅಂತ ಅಭಿಪ್ರಾಯವಾಗಿದೆ. ಪೊಲೀಸ್ ಇಲಾಖೆಯ ಇಂಟೆಲಿಜೆನ್ಸ್ ವಿಭಾಗ ಎಲ್ಲ ಗೊತ್ತಿದ್ದು ಕೂಡ ಕಣ್ಮುಚ್ಚಿ ಕುಳಿತಿದೆ. ರಾಜಕೀಯ ಒತ್ತಡ, ಹಣದ ಮೋಹವು ಎಲ್ಲವೂ ಸಂಭಾಳಿಸ್ತಾ ಇದೆ. ಇನ್ನು ಇತ್ತ ಪಾಲಕರು ಸಹ ತಮ್ಮ ವಯಸ್ಸಿಗೆ ಬಂದಂಥ ಮಕ್ಕಳ ಬಗ್ಗೆ ವಿಶೇಷ ಕಣ್ಗಾವಲು ಇರಲಿ. ಮಕ್ಕಳು ಯಾರ ಜೊತೆ ಓಡಾಡ್ತಾ ಇದ್ದಾರೆ, ಅವರ ನಡವಳಿಕೆಗಳಲ್ಲಿ ಬದಲಾವಣೆ ಆಗ್ತಾ ಇರುವ ಬಗ್ಗೆ ಗಮನವಿರಲಿ. ಟೂರ್ ನೆಪದಲ್ಲಿ ಎಲ್ಲಿಗೂ ಹೋಗುತ್ತೇವೆ ಅಂತ ಹೇಳಿದವರಲ್ಲಿ ಅವರು ಎಲ್ಲಿಗೆ ಹೋಗ್ತಾ ಇದ್ದಾರೆ, ಯಾರೊಂದಿಗೆ ಹೋಗ್ತಾ ಇದ್ದಾರೆ, ಏನು ಎತ್ತ ಎಲ್ಲವನ್ನ ಪರಿಶೀಲಿಸಿ ಒಪ್ಪಿಗೆಯನ್ನ ಕೊಡಿ. ಇಲ್ಲವಾದ್ರೆ ಇತ್ತ ಮಕ್ಕಳು ಇಲ್ಲ, ಕಷ್ಟಪಟ್ಟು ಕೂಡಿಟ್ಟ ಹಣವೂ ಇಲ್ಲ, ಆಸ್ತಿಯೂ ಇಲ್ಲ. ಪಾಲಕರಿಗೂ ಹಾಗೂ ಮಕ್ಕಳಿಗೂ ಶೋಕದ ದಿನಗಳಾದವು. ಎಚ್ಚರ. ವರದಿ ಜಗದೀಶ್ ಅಯ್ಯ.